ನೋಡಿ ಫ್ರೆಂಡ್ಸ್, ಅಮ್ಮನವರ ದರ್ಶನ ಎಲ್ಲ ಆಯಿತು. ಈಗ ಅನ್ನದಾಸೋಹಕ್ಕೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡ್ರಿ, ಆ ಕಡೆ ಈ ಕಡೆ ಎಲ್ಲ ತರಕಾರಿ ಇದೆಲ್ಲ ಏನೇನೋ ಇಟ್ಕೊಂಡಿದ್ದಾರೆ. ತರಕಾರಿ ಮತ್ತು ಮಣಿಗಳು ಅವು ಇವು ಎಲ್ಲ ಇಟ್ಕೊಂಡಿದ್ದಾರೆ. ಅನ್ನದಾಸೋಹಕ್ಕೆ ಹೋಗುವ ಛತ್ರ ಕಡೆ ಇದು ಎಲ್ಲ ಇಟ್ಕೊಂಡಿರ್ತಾರೆ. ನಾನು ನಮ್ಮ ಮನೆಯವರೆಲ್ಲ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ಬನ್ನಿ, ಎಲ್ಲ ಊಟ ಮಾಡ್ಕೊಂಬರೋಣ. ತಾಯಿಯ ಪ್ರಸಾದವನ್ನು ಊಟ ಮಾಡ್ಕೊಂಬರೋಣ. ಈಗ ಇದು ಹಳೆ ಚೌಟ್ರಿ, ಹೊಸ ಚೌಟ್ರಿಯಲ್ಲಿ ಮಾಡಿರೋದು. ನೋಡಿ ಫ್ರೆಂಡ್ಸ್, ಇದು ಹೊಸ ಚೌಟ್ರಿ. ನಾನು ಒಳಗಡೆ ಬಂದೆ, ಇವಾಗ ತಟ್ಟೆ ತಗೊತಾ ಇದ್ದೀನಿ. ತಗೊಂಡು ಲೈನಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲ ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈಗ ಸಿಸ್ಟಮ್ ಎಲ್ಲ ಫುಲ್ ಚೆನ್ನಾಗಿದೆ. ನೋಡಿ, ಅನ್ನದಾಸೋಹ ನಡೀತಾ ಇದೆ. ಶ್ರೀ ಗೊರವನಹಳ್ಳಿಯ ಅಮ್ಮನವರ, ಮಹಾಲಕ್ಷ್ಮಿ ಅಮ್ಮನವರ ಪ್ರಸಾದ. ಬನ್ನಿ, ನಾವೆಲ್ಲರೂ ಸೇರಿ ಊಟ ಮಾಡೋಣ. ನಾನು ಲೈನಲ್ಲಿ ಇವಾಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಸತಿಗೆ ಒಂದು 250-300 ಜನ ಕೂತ್ಕೊಳ್ಳೋ ಥರ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ದೊಡ್ಡದು ಮಾಡಿದ್ದಾರೆ. ಮುಂಚೆ ಹಳೇದಿತ್ತು, ಈಗ ಇದು ಹೊಸ್ದಾಗಿದೆ. ನಾನು ಬಂದು ಸುಮಾರು ಒಂದು 8-9 ವರ್ಷ ಮೇಲೆ ಆಗಿತ್ತು, ಬಂದೇ ಇರಲಿಲ್ಲ ಈ ಕಡೆ. ಚೆನ್ನಾಗಿದೆ ಫ್ರೆಂಡ್ಸ್, ಒಳಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ನಾನಿವಾಗ ಬಂದು ಲೈನಲ್ಲಿ ಊಟಕ್ಕೆ ಕುಂತಿದ್ದೀನಿ. ತಾಯಿಯ ಗೊರವನಹಳ್ಳಿಯ ವರಮಹಾಲಕ್ಷ್ಮಿಯ ಅಮ್ಮನವರ ಪ್ರಸಾದ. ಬನ್ನಿ, ಎಲ್ಲರೂ ಪ್ರಸಾದ ಊಟ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಹಾಕೊಂಡ್ಬರ್ತಾ ಇದ್ದಾರೆ ಪ್ರಸಾದ. ಫಸ್ಟು ಹೆಸರುಬೇಳೆ ಪಾಯಸ, ಬರ್ಫಿ ಹಾಕ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಪ್ರಸಾದ. ಬನ್ನಿ, ತಾಯಿ ಅಮ್ಮನವರ ಪ್ರಸಾದವನ್ನು ಊಟ ಮಾಡೋಣ. ನೋಡಿ ಫ್ರೆಂಡ್ಸ್, ಗೊರವನಹಳ್ಳಿಯ ಅಮ್ಮನವರ, ಮಹಾಲಕ್ಷ್ಮಿ ಅಮ್ಮನವರ ಪ್ರಸಾದಕ್ಕೆ ಬಂದಿದ್ದೀನಿ. ನಾನು ನಮ್ಮ ಮನೆಯವರು ಈಗ ಇಲ್ಲಿ ಊಟ ಮಾಡೋಣ ಅಂತೇಳಿ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ದರ್ಶನ ಎಲ್ಲ ಚೆನ್ನಾಗಾಯಿತು.
ಸ್ವಲ್ಪ ಸ್ವಲ್ಪ.
ನೋಡಿ ಫ್ರೆಂಡ್ಸ್, ಪಾಯಸ ಇದು. ನೋಡಿ ಫ್ರೆಂಡ್ಸ್, ಬನ್ನಿ, ಅಮ್ಮನವರ ಪ್ರಸಾದ ಊಟವನ್ನು ಮಾಡೋಣ. ನೋಡಿ ಫ್ರೆಂಡ್ಸ್, ಸ್ವಚ್ಛತೆ ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್, ನೀಟಾಗಿದೆ ಸ್ವಚ್ಛತೆ ಎಲ್ಲ. ನೋಡಿ, ತೋರಿಸ್ತೀನಿ, ನೀಟಾಗಿದೆ, ನೀಟಾಗಿ ಮಾಡ್ಕೊಂಡಿದ್ದಾರೆ, ಕ್ಲೀನಾಗಿದೆ ಇದೆಲ್ಲ ನೋಡಿ.